ನನ್ನ ಹೆಸರು ಮೊಹಮ್ಮದ್ ಆರೀಫ್ ದೊಡ್ಡಮನಿ. ಆ, ನಾನು ಕಾಂಗ್ರೆಸ್ ಪಾರ್ಟಿ ಒಳಗೆ ಕಾರ್ಯಕರ್ತನದೀನಿ. ಆಮೇಲೆ ಪ್ರಸಾದ್ ಅಬ್ಬಯ್ಯ ಅವ್ರ ಖಾಸ್ ಪಿ ಎ ಆಗಿ ಅದೀನಿ. ಅವ್ರ ಅರ್ಧ ಕ್ಷೇತ್ರ ನಾನು ಸುಮಾರು ಇಪ್ಪತ್ತ್ಮೂರು ಹನ್ನೊಂದು ವಾರ್ಡ್ ಅವರೆಲ್ಲ ಕ್ಷೇತ್ರ ನಾನು ನೋಡ್ಕೊಂತ ಹೊಂಟಿದ್ದೀನಿ. ಅವರ ಸಾಹೇಬರು ಹೋದ ಸಲ ನನಗೆ ಟಿಕೆಟು ವಾರ್ಡ್ ಎಪ್ಪತ್ತೆರಡರಿಂದ ಸುಮಾರು ನಾಲ್ಕೈದು ವರ್ಷದಿಂದ ನಾನು ಬೇಕಾದಷ್ಟು ಇಲ್ಲಿ ಕೆಲಸ ಮಾಡಿದ್ದೆ. ನಾನು ನನಗೆ ಟಿಕೆಟ್ ಸಾಹೇಬರು ಕೊಟ್ಟಿದ್ದರು. ಸ್ವಲ್ಪ ಅನಾನುಕೂಲದಿಂತ್ರ ಸ್ವಲ್ಪ ಟಿಕೆಟ್ ನನಗೆ ಮಿಸ್ ಆಯ್ತು. ಅದು ನಮ್ಮ ಎಲ್ಲ ಸಮಾಜದವರು, ನಮ್ಮ ಗಣ್ಯ ವ್ಯಕ್ತಿಗಳು, ನಮ್ಗೆ ಎಲ್ಲ ಟ್ರಸ್ಟಿ ಅಧಿಕಾರಿ ಎಲ್ಲರೂ ಬಂದು ನನ್ನ ಟಿಕೆಟ್ ಬಗ್ಗೆ ಭಾಳ ಪ್ರೀತಿಯಾಗಿ ಕೇಳಿ ಎಲ್ಲ ಮಾಡಿದ್ರು. ಅದ್ರ ಪ್ರಕಾರ ಅವ್ರು ಕೊಟ್ಟಿದ್ರು. ಏನೋ ಅನಾನುಕೂಲದಿಂದ ಏನಾಗಿ ಅದು ನನಗೆ ಈ ವಾರ್ಡಿನ ಟಿಕೆಟ್ ತಪ್ಪಿಲ್ಲಿಂದ್ರ ನಮ್ಮ ಶಾಸಕರು ಏನು ಹೇಳಿದ್ರು, ಇಲ್ಲ ನೀನು ಚಿಂತೆ ಮಾಡೋಕೆ ಹೋಗಬೇಡ, ನಿನಗೆ ನಾನು ಕೈ ಬಿಡೋದಲ್ಲ, ಈಗ ನನ್ನ ಸಲುವಾಗಿ ನೀನು ಟಿಕೆಟ್ ಏನು ಮಾಡಬಾರ್ದ, ಹೈಕಮಾಂಡ್ ಸ್ವಲ್ಪ ಇದಾಗೈತಿ, ಒತ್ತಡದಿಂದ ನಾ ಕೊಟ್ಟೀನಿ, ನೀನು ಮುಂದೆ ಬರೋದು ನಂಗೆ ಇದು ಕೊಡ್ತೀನಿ ಅಂತ ಹೇಳಿದ್ರು. ಅದ್ರ ಆದ್ರೂ ಒಂದು ಅವರು ಆಪ್ತ ಸಹಾಯಕ ಅಂದಾಗ ನಂಗೆ ತೊಗೊಂಡು ಅರ್ಧ ಕ್ಷೇತ್ರ ಕೊಟ್ಟು ಬೇಕಾದಷ್ಟು ನನಗೆ ಒಂದು ಪ್ರೀತಿ ವಾತ್ಸಲ್ಯ ಕೊಟ್ಟು ಅವ್ರ ಕ್ಷೇತ್ರನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಅದ್ರದ್ದು ಒಂದು ಡಬಲ್ ಒಂದು ನನಗೆ ಏನು ಕೊಟ್ಟರು, ನನಗೆ ನಾಮಿನೇಟೆಡ್ ಕಾರ್ಪೊರೇಟರ್ ಅಂತೇಳಿ ಒಂದು ಮೆನಾರಿಟಿ ಒಳಗೆ ಎಂಬತ್ತೆರಡು ಒಳಗೆ ಒಳಗೆ ಕಾರ್ಪೊರೇಷನ್ ಹುಬ್ಬಳ್ಳಿ ಧಾರವಾಡ ಮಹಾನಗರ ಒಳಗೆ ಎಂಬತ್ತೆರಡು ವಾರ್ಡ್ ಬರ್ತವೆ. ಆ ಎಂಬತ್ತೆರಡು ವಾರ್ಡ್ ಒಳಗೆ ಒಂದು ಮೆನಾರಿಟಿ ಒಳಗೆ ಒಬ್ಬರಿಗೆ ಕೊಡೋದಿತ್ತು. ಆ ಮೆನಾರಿಟಿ ಒಳಗೆ ಶಾಸಕರು ನನಗೆ ಒಂದು ಯೋಗ್ಯ ಅಂತ ವಿಚಾರ ಮಾಡಿ ನನಗೆ ಒಂದು ಅಲ್ಲನ ಆಶೀರ್ವಾದ ದೇವ್ರ ಪ್ರೀತಿನಿಂದ ನಮ್ಮ ಶಾಸಕರು ಪ್ರಸಾದ ಬಾರೋ, ನಮ್ಮ ಮಂಜುಣ್ಣ, ನಮ್ಮ ಸಾಹೇಬ್ರ ತಮ್ಮಾರು, ಅವರು ನನ್ನ ಕೂಟ ಭಾಳ ಪ್ರೀತಿ. ಅವರು ನಮ್ಮೆಲ್ಲ ಕೆಲಸ ವೈಖರಿ ನೋಡಿ, ಹೋದ್ಸಲ ನಿನ್ ಟಿಕೆಟ್ ತಪ್ಪೈತಿ, ನೀ ಆ ಕೆಲಸ ಮಾಡೋ ಯೋಗ್ಯತೆ ಐತಿ, ಅದು ನಿನಗೆ ಕೊಡ್ಬೇಕ ಅಂತ ಅವ್ರು ನನ್ಗೆ ಹೇಳಾರ್ದ ಲಿಸ್ಟ್ ಕಳ್ಸಿದ್ರು. ಇವತ್ತು ನನ್ಗೆ ನನ್ಗೆ ನಾಲ್ಕು ನಾಲ್ಕು ಗಂಟೆ ಗೊತ್ತಾಯ್ತು ಹಿಂಗಾಯ್ತು ಅಂದ್ಕೊಳ್ಳಿ, ಭಾಳ ಖುಷಿ ಆಯ್ತು. ಅದಕ್ಕೆ ನಮ್ಮ ಹಿರಿಯರ, ನಮ್ಮ ಅಲ್ಲಾ ಬಕಶ್ ಚಾಚಾ ಅವ್ರಾಗಲಿ, ನಮ್ಮ ಮುಜಾಹಿದ್ ಚಾಚಾ ಆಗಲಿ, ನಮ್ಮ ಸೆಕ್ರೆಟರಿ ಸಾಹೇಬ್, ನಮ್ಮ ಜಮಾತ್ ಮುತುಲಿ ಅವರು, ಆಮೇಲೆ ನಮ್ಮ ಮಸ್ತಾನ್ ಸ್ವಾಮಿ ಮುತುಲಿ ಅವರು, ನಮ್ಮ ಲಕ್ಕುಂಡಿ ಕಾಕರು, ಇವ್ರಿಗೆಲ್ಲರಿಗೂ ಹೇಳ್ಕೊಂಡು ನಮ್ಮ ಅವ ನಮ್ಮ ಫ್ರೆಂಡ್ಸು, ನಮ್ಮೆಲ್ಲ ಬೇಕಾದವರು, ನಮ್ಮ ಜೊತೆಗಿದ್ದವರು, ನನ್ನ ಬಗ್ಗೆ ಓಡಾಡ್ದವ್ರು, ಹಾಂ ಮುತ್ತುಲಿ ಅವರು, ಇವರೆಲ್ಲರೂ ಒಂದು ಈಗ ನನ್ಗೆ ಆಗಿದ ಕೂಡಲೇ ನನಗೆ ಖುಷಿಯಾಗಿ ನಾನು ಇವರೆಲ್ಲರಿಗೂ ಹೇಳ್ಕೊಂಡೆ, ನೋಡ್ರಿ ಸರ್ ಹಿಂಗೆ ಹಿಂಗೆ ಆಗೈತಿ, ಮುಂದೆ ಏನು ನಾ ಮುಂದಿನ ಕದಮ್ ನಾ ಇಡಬೇಕು, ನಿಮ್ಮೆಲ್ಲ ಅಭಿಪ್ರಾಯ ತೊಗೊಂಡು ನಾ ಇಡ್ತೇನೆ. ಮುಂದಿನ ಬರೋ ದಿವಸ ಒಳಗೆ ನಮ್ಮ ಪಾರ್ಟಿ ಕಾಂಗ್ರೆಸ್ ಪಾರ್ಟಿದು ಹೆಸರು ನಾವು ತರ್ತೀವಿ. ನಮ್ಮ ಕ್ಷೇತ್ರದ ಶಾಸಕರು ಪ್ರಸಾದಬ್ಬ ಅವರು ಒಂದು ಜನ ಜುಮ್ಮೆದಾರಿ ಕೊಟ್ರ, ಡಬಲ್ ಜುಮ್ಮೆದಾರಿ ಕೊಟ್ರ, ಮೊದಲೇ ಕರ್ದ ಜುಮ್ಮೆದಾರಿ ಕೊಟ್ಟಿದ್ರು, ಈಗ ನಾಮಿನೇಟೆಡ್ ಕಾರ್ಪೊರೇಟರ್ ಮಾಡ್ರ. ಇದು ಅವ್ರೊಂದು ವಿಶ್ವಾಸ ತಗೊಂಡು ಅವ್ರು ಮುಂದಿನ ಬರೋ ದಿವಸ ಒಳಗೆ ಅವ್ರ ಹೆಸರು ಅವ್ರು ತರ್ತೀನಿ. ನಮ್ಮ ಏರಿಯಾ ಈ ಈ ಏರಿಯಾ ಸದಸ್ಯಪ್ಪ ನಾ ಇಲ್ಲಿ ಇಲ್ಲಿ ಹುಟ್ಟಿ ಬೆಳೆದಿದ್ದ ನಮ್ಮ ಹಿರಿಯ ಗಣ್ಯರದ ಯಾವುದು ಕೆಟ್ಟ ಚುಕ್ಕಾಣಿಂದ ಚಲೋ ಚುಕ್ಕಾಣಿಂದ ಒಂದು ಹೆಸರು ತಂದು ಬೆಳೆಸ್ಕೊಂಡು ಮುಂದಿನ ಬರೋ ದಿವಸ ಒಳಗೆ ಇದ ವಾರ್ಡ್ಲಿಂದ ನಿಂತು ಮುಂದೆ ಹೆಸರು ನಮ್ಮ ಕೈಲಿ ಎಷ್ಟು ಯೋಗ್ಯ ಸಹಾಯ ಆಗ್ತೈತಿ, ಕಡು ಬಡ್ರಾಗಲಿ, ಆಮೇಲೆ ಅವ್ರನ್ನ ನನ್ನ ಒಂದು ಮನಸ್ಸು ಮಾಡಿ ಏನಂದ್ರೆ ನಮ್ಮ ಕೈಲಿ ನಾವು ಇರೋದಕ್ಕಾರ ಇಲ್ಲಿ ಆಗಲ್ಲ ಜೀವನದಾಗ, ನಮ್ಮ ಕೈಲಿ ಏನಾಗ್ತೈತಿ ನಾವು ಸಹಾಯ ಮಾಡ್ಕೊಂಡು ಅದೋ ಒಂದು ಪ್ರೀತಿ ವಾತ್ಸಲ್ಯ ಅದ ನಮ್ಗೊಂದು ಆಶೀರ್ವಾದ ಒಂದು ವಿಚಾರ ಮಾಡ್ಕೊಂಡು ನಾವು ಹೋಗ್ಬೇಕಂತ ನಾನು ವಿಚಾರ ಮಾಡಿದ್ದೇನೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎಲ್ಲ ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ಆರೀಫ್ ದೊಡ್ಮನಿಯವರು ಒಂದು ಏನಪ್ಪ ಅಂದರೆ ನಮ್ಮ ತಮ್ಮ ಅಂತ ನಾ ಹೇಳಲಿಕ್ಕೆ ನಾನು ಖುಷಿ ನಾನು ಪಡ್ತಾ ಇದ್ದೇನೆ. ಯಾ ಯಾಕಂತಂದ್ರೆ ಇವತ್ತು ತಮ್ಮ ಆಗಲಿ ಮಗ ಆಗಲಿ ಏನೇ ಒಂದು ಹುದ್ದೆಯನ್ನು ತಗೊಂತಾರಲ್ಲ, ಅದಕ್ಕೆ ನಾವು ಖುಷಿ ಪಡಬೇಕಾಗ್ತದೆ. ಹಿಂಗಾಗಿ ಅವರು ನಮ್ಮ ಮೇಲೆ ಇಟ್ಟಂಥ ಒಂದು ಪ್ರೀತಿ ವಿಶ್ವಾಸ ಏನಿದೆ ಅಲ್ಲ, ಅದು ಒಂದು ಭಾಳ ದೊಡ್ಡದು.
मोहम्मद दो बातें
ಅವರು ಏನೇ ಒಂದು ಕಾರ್ಯಕ್ರಮ ಮಾಡಲಿ ನನ್ನನ್ನು ಕೇಳ್ತಾರ, ಮಾಡ್ತಾರ.
सब हमारे दोस्त को नहीं, ऐसा कर ऐसा बोलता दो बातें बोला बोल सुना
ಅದು ನನಗೆ ಒಂದು ಭಾಳ ಖುಷಿಯನ್ನು ತಂದಿದೆ. ಯಾಕಂದರೆ ಅವರು ಈಗ ಒಂದು ವರ್ಷದಿಂದ ಏನಪ್ಪ ಅಂದರೆ ಈ ಒಂದು ಕಾರ್ಪೊರೇಟರ್ ಮಹಾನಗರ ಪಾಲಿಕೆ ಒಂದು ಸದಸ್ಯ ಆಗಬೇಕು ಅಂತಕ್ಕಂಥ ಒಂದು ವಿಚಾರದಲ್ಲಿ ಅವರು ಎಲ್ಲರನ್ನೂ ಕರೆಸಿ, ಎಲ್ಲರನ್ನೂ ಹಿರಿಯರು ಕರೆಸ್ತಾರ.
उन्हें बोलता कि कुछ रागी रागी मुद्दा बोलता है कुछ।
ಅವರು ಕರೆಸಿ ನಾನು ಹಿಂಗೆ ಹಿಂಗೆ ಮಾಡ್ಬೇಕಂತ ಮಾಡಿದ್ದೇನೆ, ಮತ್ತು ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಇದೇ ಇಲ್ಲ ಅಂತಕ್ಕಂಥ ಒಂದು ವಿಚಾರ ಆ, ಕೇಳಿದಾಗ ಎಲ್ಲರೂ ಅವ್ರ ಪ್ರೀತಿ ವಿಶ್ವಾಸ ತೋರಿಸಿದಾರ. ತೋರಿಸಿ ಮತ್ತು ಎಲ್ಲರೂ ಅಬ್ಬಯ್ಯ ಪ್ರಸಾದ್ ಅವ್ರ ಕಡೆ ನಾವೆಲ್ಲರೂ ಹೋಗಿದ್ವಿ. ನಾವು ಹೋಗಿ ಅವ್ರಿಗೆ ನಾವು ಹೇಳಿದ್ವಿ, ಹಿಂಗ್ರಿಪ್ಪ ಮತ್ತು ನೀವು ಇವ್ರಿಗೆ ಟಿಕೆಟ್ ಕೊಡಬೇಕು ಅಂತಂತ ಕೇಳಿದಾಗ ಆಯ್ತಂತ ಹೇಳಿದ್ರು ಅವರು. ಇವ್ರಿಗೆ ನಾವು ಟಿಕೆಟ್ ಕೇಳಿದಾಗ ಮತ್ತೊಬ್ರು ಯಾರೋ ಅವು ನಮ್ಗೇನೋ ದೊಡ್ಡವ್ರು ಇರ್ತಾರಲ್ಲ, ಆ ಅವ್ರು ಬಂದು ಆ ಏ ಇಲ್ಲ ಇವ್ರಿಗೆ ಕೊಡ್ಬೇಕಂತ ಹೇಳಿದಾಗ, ನೀವು ಏನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ನಾನು ಆರೀಫ್ ಆರೀಫ್ ದೊಡ್ಮನಿಯವ್ರಿಗೆ ಮತ್ತೊಂದು ನಾನು ಸಹಾಯ ನಾನು ಮಾಡ್ತೇನೆ ಅಂತಂತ ಏನು ಮಾತು ಕೊಟ್ರಲ್ಲ, ಅದನ್ನ ಇವತ್ತು ನೆನೆಸ್ಬೇಕು ಅವ್ರಿಗೆ. ನಾವು ಖಂಡಿತ ನೆನೆಸಬೇಕು. ಯಾರಿಗೆ? ಅಬ್ಬಯ್ಯ ಪ್ರಸಾದ್ ಅವರಿಗೆ. ಅದಕ್ಕೆ ನಾವು ಅವರಿಗೆ ಕರೆಸಿ ಅವರಿಗೆ ಸನ್ಮಾನ ಮಾಡಿ ನಾವು ಒಂದು ದೇವಸ್ಥಾನ ಆಗಲಿ ಒಂದು ಮಸೀದಲ್ಲಿ ಆಗಲಿ ಅವರಿಗೆ ನಾವು ಸನ್ಮಾನ ಸಮಾರಂಭವನ್ನ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಏನು ಅದಕ್ಕೇನದಲ್ಲ, ಎಲ್ಲರೂ ಆ ಸಂದರ್ಭದಲ್ಲಿ ಬಂದು ತಮ್ಮ ತಮ್ಮ ಮಾತುಗಳನ್ನ ಹೇಳಿ ಸಂತೋಷ ಪಡಿಸೋಣ ಅಂತ ಹೇಳ.